Yes.
ನನಗೆ ತರ್ಟಿ ಇಯರ್ಸಿಂದ ಅಸ್ತಮಾ ಪ್ರಾಬ್ಲಮ್ ಇತ್ತು. ಅದು ಆಲ್ಮೋಸ್ಟ್ ಇವಾಗ ನಿಲ್ಲಾಗ್ಬಿಟ್ಟಿದೆ. ಮತ್ತು ನನ್ನಲ್ಲಿ ಇವಾಗ ಸುಮಾರು ನ್ಯೂನತೆಗಳು ತುಂಬ ಎಲ್ಲವೂ ನಾ ಹೋಗ್ತಾ ಒಂದೊಂದಾಗಿ ಕಳೆದು ಹೋಗ್ತಾ ಇದೆ ಅನಿಸುತ್ತೆ.
Yes.
ಮತ್ತು ಇವಾಗ ಬ್ಯಾಕ್ ಪೇನಲ್ಲೂ ತುಂಬ ರಿಲೀಫ್ ಸಿಗ್ತಾ ಇದೆ.
Right.
ಮತ್ತು ಮನಸ್ಸು ಯಾವಾಗಲೂ ಒಂಥರ ಖುಷಿಯಾಗಿ ಖುಷಿ ಖುಷಿಯಾಗೇ ಇರುತ್ತೆ.
Right. Very good. So ಮನಸ್ಸಿನ ಶಕ್ತಿಯಿಂದಾನೇ ಸಾಕಷ್ಟು ಸಮಸ್ಯೆಗಳನ್ನ ನಾವು ವಾಸಿ ಮಾಡ್ಕೊಳ್ಬಹುದು ಅನ್ನೋದು ಪ್ರೂವ್ ಆಗಿದೆ ಹಾಗಾದ್ರೆ ನಿಮ್ಗೆ.
ಖಂಡಿತ ಖಂಡಿತ. ಮತ್ತೆ ಇದು ಎಲ್ಲರಿಗೂ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Yes.
ಎಲ್ಲರೂ ತಮ್ಮ ಮನಸ್ಸನ್ನ ಸುಂದರವಾಗಿ ಇಟ್ಕೊಂಡು ನಮ್ಮ ಜಗತ್ತನ್ನೇ ಸುಂದರವಾಗಿಡ್ಲಿಕ್ಕೆ ಪ್ರಯತ್ನ ಮಾಡೋಣ ಅನ್ಸುತ್ತೆ.
Very good. So ಇದಕ್ಕೇನು ಏಜ್ ಬಾರ್ ಇಲ್ಲ, ಮೈಂಡನ್ನು ಯಾವಾಗ ಬೇಕಾದ್ರೂ ಯಾವುದೇ ಸಮಸ್ಯೆಗೆ ಉಪಯೋಗಿಸ್ಕೋಬಹುದು ಅನ್ನೋದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ.
ಹೌದೌದು. ಮತ್ತೆ ಸುಮಾರು ಗೋಲ್ ಸೆಟ್ಟಿಂಗ್ ಈ ವರ್ಷ ಮಾಡ್ಕೊಂಡಿದ್ರೆ ಅದರಲ್ಲಿ ತುಂಬಾ ತುಂಬಾ ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಇವಾಗ ಅಚೀವ್ ಮಾಡೋಕ್ಕಾಗ್ತಾ.
ಔಷಧ ರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಸಾಕಷ್ಟು ಕಾರ್ಯಾಗಾರಗಳನ್ನ ನೀವು ಅಟೆಂಡ್ ಮಾಡಿದ್ದೀರಾ. ಏನ್ ಅನ್ಸುತ್ತೆ ನಿಮ್ಗೆ ಓವರ್ ಆಲ್?
ಎಲ್ಲ ಕಾರ್ಯಾಗಾರಗಳನ್ನು ನಾನು ಪೂರ್ವಿಯವ್ರದ್ದು ಅಟೆಂಡ್ ಮಾಡಿದ್ದೀನಿ. ಒಂದಕ್ಕಿಂತ ಒಂದು ತುಂಬಾ ಅಮೂಲ್ಯವಾಗಿರೋದು. ನಾನು positive healing, reiki, pendulum healing ಮತ್ತು ಗೋಲ್ ಸೆಟ್ಟಿಂಗು ಪ್ರತಿಯೊಂದು ಇದನ್ನು ಅಟೆಂಡ್ ಮಾಡಿದ್ದೀನಿ. ಅಮಾವಾಸ್ಯೆ ಧ್ಯಾನ ಧ್ಯಾನ ಮತ್ತು ಸೋಹಂ meditation ನು, ಹಾರ್ಟ್ ಲೈಟ್ meditation ದಿನ ಮಾಡ್ತಾ ಇದ್ದೀನಿ. ಇದು ಒಂಥರ ನಮಗೆ ನಮ್ಮ ಆತ್ಮಕ್ಕೆ ಗೆಳೆತನ ಗೆಳೆಯರಿದ್ದಂಗೆ.
ಓಕೆ.
ನಮ್ಮ ಆತ್ಮದಲ್ಲಿರೋ ಖುಷಿಯನ್ನ ಅದು ಆಚೆ ತರುತ್ತೆ. ನಮ್ಮ ನ್ಯೂನತೆಯನ್ನು ಕಡಿಮೆ ಮಾಡಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮನ್ನು ನಾವು ಅರಿತ್ಕೊಳ್ಳೋಕ್ಕೆ ಈ ಕಾರ್ಯಾಗಾರಗಳು ನಿಜವಾಗ್ಲೂ ತುಂಬ ಸಹಾಯ ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆರೋಗ್ಯದಲ್ಲಿ ಸುಧಾರಣೆ ಆಗಿದ್ಯಾ ಹಾಗಾದ್ರೆ?
ತುಂಬ ಆಗಿದೆ ನನ್ನ.